ಮಲ್ಲವಕ್ಕ, ನನಗ ಒಂದು ಚಾಪಿ ತೆಲಗುಂಬು ಕೊಟ್ಬಿಡು. ನಾ ಇಲ್ಲಿ ಕಟ್ಟಿ ಮ್ಯಾಗ ಹೊರಗ ಗಾಳಿಗೆ ಮಕ್ಕೋತೀನಿ.
ಹೊರಗ ಕಟ್ಟಿ ಮ್ಯಾಗ ಯಾಕೆ ಮಕ್ಕೊಂತಿ? ಇದ ಮಂದಾಕಿನಿ ರೂಮ್. ಒಳಗ್ ಹೋಗಿ ಮಲ್ಕೋ. ಕಟ್ಟಿ ಮ್ಯಾಗ ಮಕ್ಕೊಂಡ್ರ ಮಂದಿ ನೋಡಿ ಏನಂತಾರ?
ಆ ತಗೋ ಮಲ್ಲವಕ್ಕ, ಒಳಗ ಮಲ್ಕೋತೀನಿ. ಮಂದಿ ತುರ್ಕಿಗೆರ ಒಳಗ ಮಲ್ಕೋಬೇಕು. ಅಂದಂಗ ನಾನು ಹೇಳ್ತಿ ದುರ್ಗವ್ವ ಎಲ್ಲಿ ಕಾಣವಲ್ಲ. ಮುಂಜಾನೆ ಜಲ್ದಿ ಎದ್ದೀನಿ, ಮಸ್ತಗೆ ಹೋಳ್ಗೆ ಊಟ ಆತ, ನಿದ್ದಿ ಜಗ್ಗ ಬಂದಾವು. ಮಸ್ತಗೆ ಕಾಟ ಐತಿ, ಕಾಟಾದ ಮ್ಯಾಗ ಮಕ್ಕೊಂಡ್ಬಿಡ್ತೀನಿ. ಅಂದಂಗ ಮಂದಾಕಿನಿ ನನ್ನ ನೋಡಿದ್ರೆ ಯಾಕೆ ಹಿಂಗೆ ಮಾಡ್ತಾಳ? ನಾನು ಕೂಡ ಮದ್ವೆ ಮಾಡ್ಕೊಂಡಾಳ, ಆದ್ರ ನಮ್ಮ ಮನೆಗೆ ಬರಾಕ್ ಒಲ್ಲೆ ಅಂತಾಳ. ಆಕಿ ಮನಸ್ನ್ಯಾಗ ಏನಾಯ್ತು, ಆಕಿ ತಲೆಯಾಗ ಏನಾಯ್ತು, ಆಕಿ ವಿಚಾರ ಏನಾಯ್ತು ಅನ್ನೋದ ನನಗೊಂಚೂರು ಅರ್ಥ ಆಗ್ವಲ್ದು. ಒಟ್ನ್ಯಾಗ ನಾನು ಏನು ಕರ್ಮ ಮಾಡಿದ್ನೋ ಏನೋ, ಈ ಜಲಮದಾಗ ಅನುಭವಿಸಾಕತ್ತೀನಿ. ಆದಷ್ಟು ದೌಡು ಈ ಸಮಸ್ಯೆ ಬಗೆಹರಿಬೇಕು, ಅಷ್ಟ ಸಾಕು. ನಾಳೆ ಮುಂಜಾನೆ ಎದ್ದು ಮೊದ್ಲ 10 ಬಸ್ಸಿಗೆ ಊರಿಗೆ ಹೋಗ್ಬೇಕು. ಮಳೆಯಾಗಿ ಹೊಲ ಒಳೆ ಹದ ಬಂದಾವು. ಹದ ಇದ್ದಾಗ ಬಿತ್ಕೊಂಡ್ರ ಬೆಳಿ ಸಂಪಕ್ಕತಿ. ಮಂದಾಕಿನಿ ಜವಾಬ್ದಾರಿ ಗಿರ್ಜಕ್ಕಾರ ಮಲ್ಲವಕ್ಕ ತಗೊಂಡಾರ. ಇನ್ನ ಇಲ್ಲಿ ಕುಂತ್ರ ಕೆಲಸ ಆಗುದಿಲ್ಲ. ನಾನು ಹೊಲ್ದಾನ ಬಾಳೆವು ನಾನು ನೋಡ್ಕೋಬೇಕು. ಉಂಡಾಡಿ ಗುಂಡನಂಗ ಹಿಂಗ ಬೆಳೆದ್ ಬಿಟ್ನಿ. ಸಾಲಿನೂ ಕಲೀಲಿಲ್ಲ, ಏನೂ ಇಲ್ಲ, ಎಲ್ಲ ಅರ್ಧಂಬರ್ಧ ಮಾಡ್ಕೊಂಡಿನಿ. ಇನ್ನ ಅಪ್ಪಗೂ ವಯಸ್ಸಾತು, ದುಡಿ ದುಡಿ ಅಂದ್ರ ಏಟಂತ ದುಡಿತಾನ. ನಾನು ಸ್ವಲ್ಪ ಜವಾಬ್ದಾರಿಯಿಂದ ನನ್ನ ಬಾಳೆನ ನಾನು ಮಾಡ್ಕೊಂಡ ಹೋದಾಗ ನನ್ನ ಹೆಂಡತಿ ಕಣ್ಣಾಗ ನನಗೂ ಬೆಲೆ ಅನ್ನೋದು ಸಿಗ್ತತಿ. ಅಪ್ಪ ಅವ್ಗೂ ಚಿಂತಿ ತಪ್ಪದಂಗ ಆಕತಿ. ಇನ್ನ ನಾನು ಮನಿ ಹೊತ್ತು ಬಾಳೆ ಮಾಡ್ಬೇಕು.
ನಾಳೆ ಎಲ್ಲರೂ ಸೇರಿ ನನ್ನ ಎಲ್ಲೇ ನನ್ನ ಗಂಡನ ಮನೆಗೆ ಕಳಿಸ್ತಾರ ಏನ? ಹೋಗಂಗಿಲ್ಲಂದ್ರ ಎಲ್ಲಾರು ಕೂಡ ನನಗ ಇಷ್ಟುದ್ದ ಬುದ್ಧಿ ಹೇಳ್ತಾರ. ನನ್ಗೆ ಯಾರು ಹೋಗು ಅಂತಿರ್ಬಾರ್ದು. ಹಂಗ ಏನ್ ಮಾಡ್ಲಿ? ಹಾ, ಎಷ್ಟು ತಲೆ ಓಡ್ಸಾಕತ್ರು ಒಂದ್ಯಾವುದು ಉಪಾಯ ಸಿಗ್ವಲ್ದು. ಹಾ, ಈ ಉಪಾಯ ಬರೋಬರಿ ಐತಿ. ನಾಳೆ ಬೆಳಿಗ್ಗೆ ಎದ್ದು ಕೂಡ್ಲೇನ ಈ ನಾಟಕ ಚಾಲೂ ಮಾಡ್ತೇನಿ. ಅಂದ್ರ ನನಗ್ಯಾರು ಗಂಡನ ಮನೆಗೆ ಹೋಗು ಅಂದಿರ್ಬಾರ್ದು. ಆ ಥರ ನಾಟಕ ಮಾಡಿ ಇವರೆಲ್ಲರನ್ನೂ ನಂಬಿಸಿ ನನ್ನ ಜಗನ ಘಟಭದ್ರ ಮಾಡ್ಕೋತೇನಿ. ಅಬ್ಬ, ಚಲೋ ಆತು. ನನ್ನ ಗಂಡ ಅನ್ನೋ ಪ್ರಾಣಿ ಎಲ್ಲೂ ಕಾಣುವಲ್ಲ. ಮುಂಜಾಲಿಂದ ವಿಚಾರ ಮಾಡಿ ಮಾಡಿ ತಲಿ ಸಿಕ್ಕಾಪಟ್ಟಿ ನೋವಾಕತೈತಿ. ಆರಾಮಾಗಿ ಕಣ್ತುಂಬ ನಿದ್ದೆ ಮಾಡ್ತೇನೆ. ಯಾರದಿರಿ? ಯಾರವ್ರ?
ಯಾರು ಅದಾರಿಲ್ಲೇ? ಇವ ಯಾಕ ಇಲ್ಲೇ ಮಕ್ಕೊಂಡನ? ಮಾಡ್ತೇನೆ ತಡಿ. ನನ್ನ ಕಾಟ್ ಮೇಲೆ ಮಕ್ಕೊಳ್ಳೋಷ್ಟ ಧೈರ್ಯ ಬಂದೈತಲ್ಲ ನಿನಗೆ. ಎಲ್ಲಂದ್ರಲ್ಲಿ ಗೂಳಿ ನುಗ್ಗದಂಗ ನುಗ್ಗಿ ಕೊಡದ್ದಾಗೆ ಗೊರಕೆ ಹೊಡ್ಯಾಕುಂತೀಯ? ಓಯ್, ಬಾಯ್ ಮಾತಿಗೆ ಬಗ್ಗ ಆಸಾಮಿ ಅಲ್ಲ. ಏಯ್ ಹೇಳ ಹಳ್ಳಿ ಗುಗ್ಗು, ನನ್ನ ಕೋಟ್ ಮೇಲೆ ಮಕ್ಕಳು ಅಷ್ಟು ಧೈರ್ಯ ನಿನಗ? ಓಯ್ ಹೇಳ. ಓಯ್ ಹೇಳ ಮೇಲೆ. ಕುಂಭಕರ್ಣ ಮಕ್ಕೊಂಡಂಗ ಮಕ್ಕೊಂಡಿಲ್ಲ. ಈ ಕೋಟ ನಂದ. ಈ ಕೋಟ್ ಮೇಲೆ ನನ್ನನ್ನು ಬಿಟ್ರೆ ಬೇರೆ ಯಾರು ಮಕ್ಕೊಳಂಗಿಲ್ಲ.
ಮಂದಾಕಿನಿ, ನನ್ನ ಎಬ್ಸಾಕುಂತೀಯ?
ನಿನ್ನ ಮತ್ತಿನ್ಯಾರನ್ನ?
ಮಂದ, ಕಡೆಗೂ ನನ್ನ ಗಂಡ ಅಂತ ಒಪ್ಕೊಂಡಿಲ್ಲ?
ಏನ ನಿನ್ನ ನಾನು ಗಂಡ ಅಂತ ಒಪ್ಕೊಂತೇನೆ? ಏಯ್ ಹಳ್ಳಿ ಗುಗ್ಗು, ನಿನ್ ಲೆವೆಲ್ ಏನ ನನ್ ಲೆವೆಲ್ ಏನ? ಎದ್ದ ಕೆಳಗ್ ಬಿದ್ಕೋ.
ನಾನ ನಿನ್ನ ಗಂಡ, ನಾ ಇಲ್ಲೇ ಮಕ್ಕೊಂಡೇನೀಗ. ನೀನ ಬೇಕಂದ್ರ ತಳಗ್ ಮಕ್ಕೋ.
ಇಲ್ಲಿ ನೋಡ, ನನಗ ಸಿಟ್ಟು ತರಿಸ್ಬೇಡ. ಇದು ನನ್ನ ಬೆಡ್. ಅಷ್ಟಕ್ಕೂ ಈ ಬೆಡ್ ಮೇಲೆ ಯಾರನ್ನು ಮಲ್ಕೊಳಕ ಇಲ್ಲಿ ಮಟನು ಬಿಟ್ಟಿಲ್ಲ. ನಾ ಬರುದು ಒಂಚೂರು ತಡ ಆಗೈತಂದ್ರ ಹಂದಿ ಬಿದ್ಕೊಂಡಂಗ ನನ್ನ ಕಾಟ್ ಮೇಲೆ ಮಕ್ಕೊಂಡಿ.
ಲೇ ಮಂದಾಕಿನಿ, ಬಾಯಿ ಬಿಗಿ ಹಿಡಿದು ಮಾತಾಡ. ನಾನು ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿದ ಗಂಡ ಅನ್ನೋದು ಒಂಚೂರು ತಲೆಯಾಗಿಟ್ಕೋ. ಹಂದಿ ಗಿಂದಿ ಅಂದ್ರ ನಿನ್ನ ಜ್ವರ ಬರ ಮಟ್ಟ ಹೊಡಿತೀನಿ.
ಏನಂದಿ? ನನ್ನ ಮೇಲೆ ಕೈ ಮಾಡ್ತೀಯಾ? ಏಯ್ ಎದ್ದ ಸರಳ ಬಿದ್ಕೋತಳಗ. ನನ್ನ ರೂಮಿಗೆ ಬಂದ ನನ್ನ ಬೆಡ್ ಮೇಲೆ ಮಕ್ಕೊಂಡ ನನಗ ಎದುರು ಉತ್ತರ ಕೊಡ್ತಿ? ಹೇಳ, ನಿಮ್ ಗಂಡಸ್ರ ಬುದ್ಧಿ ನನಗ್ ಗೊತ್ತಿಲ್ಲ. ಇದ ಒಳ್ಳೆ ಸಮಯ ಅಂತ ಹೇಳಿ ಕತ್ತಲ್ದಾಗ ಕಾಣದಂಗ ಬಂದ ಕಾಟ್ ಮೇಲೆ ಮಕ್ಕೊಂಡಿ ನೋಡ. ನಿನ್ ಯಾವತ್ತೂ ನಾನು ಗಂಡ ಅಂತ ಒಪ್ಕೊಳ್ದಿಲ್ಲ. ಇದನ್ನ ಪದೇ ಪದೇ ಹೇಳುವಂಗ ಮಾಡ್ಕೋಬೇಡ.
ಲೇ ಮಂದಾಕಿನಿ, ನೀನೇನ ನನ್ನ ಗಂಡ ಅಂತ ಒಪ್ಕೊಳ್ಳೋದು? ಅಷ್ಟಕ್ಕೂ ನಾನ ನಿನ್ನ ಹೆಂಡ್ತಿ ಅಂತ ಈ ಕ್ಷಣದಿಂದ ಒಪ್ಕೊಳ್ಳೋದಿಲ್ಲ. ನೀನಾಗ್ಲೇ ನೀನ ನನ್ನ ಕಾಲ್ ಹಿಡ್ಕೊಂಡ್ರು ನಿನ್ನ ಹೆಂಡ್ತಿ ಅಂತ ಒಪ್ಕೊಳ್ಳೋದಿಲ್ಲ. ಹೆಣ್ಣಿಗೆ ಇಷ್ಟೊಂದು ಸೊಕ್ಕ ಒಳ್ಳೇದಲ್ಲ. ಹೆಣ್ಣಂತೆ ನೋಡ್ ನಾನು, ನೀನ ಹೆಣ್ಣಲ್ಲ ಹೆಮ್ಮಾರಿ. ನಾನು ಯಾರು ಏನು ಅಂತ ಅರುವಿಲ್ದ ಅರುಗೆಟ್ಟ ಮಾತಾಡಕತ್ತಿ. ಥು, ನಿನ್ನಂತ ಹೆಣ್ಣಿನ ನನ್ನ ಹೆಂಡ್ತಿ ಅಂತ ಹೇಳ್ಕೊಳಕ ನನಗ ಅಸಹ್ಯ ಆಗಕತ್ತೈತಿ. ಏನ ಹುಡುಗ ಬುದ್ಧಿ, ಇವತ್ತು ಸುಧಾರಿಸ್ತಾಳ ನಾಳೆ ಸುಧಾರಿಸ್ತಾಳ ಅಂತ ಸಮಾಧಾನ ಮಾಡ್ಕೊಂಡಿದ್ದೆ. ನೀನ ಸುಧಾರ್ಸಕ್ಕೆ ಅಲ್ಲ, ಯಾರ್ದರ ಜೀವನ ಹಾಳು ಮಾಡಕಿ. ಇನ್ನು ನಾನು ಈ ಮನ್ಯಾಗ ಒಂದು ನಿಮಿಷನೂ ನಿಲ್ಲಂಗಿಲ್ಲ.
ಓಯ್, ನಿನ್ನ ಮನ್ಸಿಗೆ ಬಂದಂಗ ಹೊಂಟ್ರ ಇಲ್ಲಿ ಸಮಸ್ಯೆ ಬಗೆಹರಿಸೋರು ಯಾರ?
ಇಲ್ಲಿದ ಯಾ ಸಮಸ್ಯೆ?
ಆ ರಾಜು ಮಾವಗ ಹೇಳ ಹೋಗು, ನನಗೆ ಈಕಿ ಅಂದ್ರ ಇಷ್ಟ ಇಲ್ಲ ಅಂತ.
ಏನ, ನಿಮ್ಮ ರಾಜು ಮಾವನ್ ಮುಂದ ಈಕಿ ನನಗ ಇಷ್ಟ ಇಲ್ಲ ಅಂತ ಹೇಳೋಗ್ಬೇಕಾ? ಅಂದ್ರ ಎಲ್ಲಾ ತಪ್ಪು ನನ್ನ ತಲೆಗೆ ಹಾಕಿ ಕಟ್ಕೋತೀನಿ, ನೀನು ಆರಾಮಾಗಿ ನಿನ್ ತಲೆಯಾಗ ಏನ್ ಬರ್ತೈತಿ ವಿಚಾರ ಅದನ್ನ ಮಾಡ್ಕೊಂಡು ಇರುವಂತಿ. ನೋಡ, ಗಂಡ ನಿನಗ್ ಬೇಡಾಗ್ಯಾನ, ನನಗ ನನ್ನ ಹೆಂಡತಿ ಅಲ್ಲ. ಅಷ್ಟಕ್ಕೂ ನನ್ನ ನಿರ್ಧಾರವನ್ನ ನಮ್ಮಪ್ಪ ನಮ್ಮವ್ಗ ತಿಳಿಸ್ತೇನೆ, ಮೂರನೇ ವ್ಯಕ್ತಿಗಲ್ಲ. ನಿನ್ನ ಅಭಿಪ್ರಾಯ ಏನೈತೋ ಅದನ್ನ ನೀನು ನಿನ್ನ ಮನೆಯವ್ರಿಗೆ ತಿಳಿಸು.
ಆ ಹಂಗಂದ್ರ ಹೆಂಗ? ನೀನು ಹೇಳಿ ಹೋಗ.
ನಾ ಯಾಕೆ ಹೇಳಿ? ಸಾಧ್ಯನೇ ಇಲ್ಲ, ನಾ ಏನು ಹೇಳಂಗಿಲ್ಲ. ಈಗ ಎಷ್ಟಾಗೈತಿ ರಾತ್ರಿ ಟೈಮ್? 1 ಗಂಟೆ ಆಗೈತಿ. ಈ ಗಾಡಿ ಮೋಟ್ರು ಏನು ಇರಂಗಿಲ್ಲ ಇವತ್ತ. ಹಾ, ನಡ್ಕೊಂತಾದ್ರೂ ನಮ್ಮ ಊರು ಮುಟ್ತೀನಿ. ಈ ಮನ್ಯಾಗ ಒಂದು ನಿಮಿಷ ನಾನು ಇಲ್ಲುದಿಲ್ಲ.
ಅಯ್ಯೋ, ಇವ ಇಲ್ಲಿಂದ ಹೋದ್ನಂದ್ರ ರಾಜು ಮಾವ ಮುಂಜಾನೆ ಇವನ್ನ ಕೇಳ್ತಾನ, ಯಾಕೆ ಹೋದ ಅಂದ್ರ ನಾನ ಉತ್ತರ ಕೊಡ್ಬೇಕ. ಏನ್ ಉತ್ತರ ಕೊಡ್ಲಿ? ಒಳ್ಳಿ ಬಂದ ತಡಿ.
ಲೇ ಮಂದಿ, ಊರ ಹಂದಿ, ನಿನಗೊಂದು ವಿಷಯ ಹೇಳಕ್ ಬಂದೆ. ನಾ ಹೋಗಿಂದ ವೀರನ್ಗೌಡ ಯಾಕೆ ಹೋದ, ಎಂತ ಹೋದ ಅಂತ ಕೇಳ್ತಾರ. ಅದಕ್ಕೆ ನೀ ಏನು ಉತ್ತರ ಕೊಡ್ತೀಯೋ ಕೊಟ್ಕೋ, ಅದಕ್ಕೆ ನಾ ತಲೆ ಹಾಕುದಿಲ್ಲ. ಅಷ್ಟಕ್ಕೂ ಅದು ನಿನ್ನ ಸಮಸ್ಯೆ. ಇವರೆಲ್ಲರೂ ಸೇರಿ ನಿನಗ ಬೈದು ಬುದ್ಧಿ ಹೇಳಿ ಗಂಡನ ಮನೆಗೆ ಹೋಗುವ ಮಂದಾಕಿನಿ ಅಂತ ಕಳ್ಸಾಕತ್ರಂದ್ರ ಕಳ್ಸಾಕತ್ರ ನಮ್ಮ ಮನಿಗೆ ಮರೇ ಬರಕ್ ಹೋಗ್ಬೇಡ.
ಕಳ್ಸಾಕತ್ರ?
ಯಾಕಂದ್ರ ನನ್ನ ಮನಿ ಹೊತ್ತಲ ದಾಟಿಸಿ ನಿನ್ನ ಒಳಗ ನಾನು ಕರ್ಕೊಳ್ಳೋದಿಲ್ಲ.
ಏಯ್ ವೀರನ್ಗೌಡ, ರಾತ್ರಿನ ಹಗಲ್ ಕನಸ್ ಕಾಣಕತ್ತೀಯ? ನಾನು ಹೋಗಿ ಹೋಗಿ ನಿನ್ನ ಮನೆಗೆ ಹೊಚ್ಚಲಕ್ಕೆ ಬರ್ತೇನೆ. ಅಯ್ಯೋ ಹುಚ್ಚ, ಇದೆಲ್ಲ ನಿನ್ನ ಭ್ರಮೆ.
ಅದ ನನ್ನ ಭ್ರಮೆ ನಿಜ ಆಗಿ ನನ್ನ ಮನೆಗೆ ಬರುವಂತ ಪರಿಸ್ಥಿತಿ ಬಂತಂದ್ರ ನೀನ ನಮ್ಮ ಮನೆ ಹೊಚ್ಚಲ ತುಳಿಯಂಗಿಲ್ಲ. ಒಂದ್ ವೇಳೆ ಹೊಚ್ಚಲ ತುಳಿದು ಒಳಗ್ ಬಂದ್ರ ಪರಿಣಾಮ ನೆಟ್ಟಿಗಿರುವುದಿಲ್ಲ. ಇವತ್ಲಿಂತ್ರ ನೀನ ನನ್ನ ಹೆಂಡ್ತಿಯಲ್ಲ, ನಾನು ನಿನ್ನ ಗಂಡಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಮಂದಾಕಿನಿ ಸೊಕ್ಕಿಂದ ವೀರನ್ಗೌಡನ ಜೀವನ ಅತಂತ್ರ ಆತ. ಇವ್ರ ಜೀವನ ನೆಟ್ಟಗಾಕೈತೋ ಇಲ್ಲ ಅನ್ನೋದು ಮುಂದಿನ ವಿಡಿಯೋದಾಗ ನೋಡೋಣ್ರಿ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ವಿಡಿಯೋಗಳು ನಿಮಗಿಷ್ಟ ಆಗಿದ್ರೆ ದಯಮಾಡಿ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸೋದ್ರಿಂದ ಈ ಕಥೆಗಳು ಇಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇದಾವು ಸ್ನೇಹಿತರೆ. ಹಂಗಾಗಿ ಮರಿದಂಗ ಕಮೆಂಟ್ ಮಾಡ್ರಿ.